ಗುರುವರ ಶ್ರೀ ದೊಡ್ಡ ಬಸವಗೆ ಭಯವಿದೂರಗೆ ಪರತರಾಲಿಗೆ. ಜಯಮಂಗಲ ಗುರುವರ ಶ್ರೀ ದೊಡ್ಡ ಬಸವಗೆ ಭಯವಿದೂರಗೆ ಪರತರಾಲಿಗೆ. ಮಾಯಮೋಹವ ಗೆಲಿದ ದೇವಗೆ, ಮಾಯಮೋಹವ ಗೆಲಿದ ದೇವಗೆ, ಕಾಯವಾಂಗನ ಶುದ್ಧನಾಥಗೆ, ಕಾಯವಾಂಗನ ಶುದ್ಧನಾಥಗೆ. ಜಯಮಂಗಲ ಗುರುವರ ಶ್ರೀ ದೊಡ್ಡ ಬಸವಗೆ ಭಯವಿದೂರಗೆ ಪರತರಾರಿಗೆ, ಭಯವಿದೂರಗೆ ಪರತರಾರಿಗೆ. ಅಂಗಲಿಂಗ ಸುಮರಸಾಗೈದ ಶರಣಗೆ, ಅಂಗಲಿಂಗ ಸಮರಸಾಗೈದ ಶರಣಗೆ, ಮಂಗಲ ಮಹಿಮಗೆ ಜಂಗಮ ಪ್ರಭುವಿಗೆ, ಮಂಗಲ ಮಹಿಮಗೆ ಜಂಗಮ ಪ್ರಭುವಿಗೆ. ಜಯ ಮಂಗಲ ಗುರುವರ ಶ್ರೀ ದೊಡ್ಡ ಬಸವಗೆ ಭಯವಿದೂರಗೆ ಪರತರಾರಿಗೆ, ಭಯವಿದೂರಗೆ ಪರತರಾರಿಗೆ. ದುರಿತ ದೂರ ಸದ್ವಿಚಾರ ಕರುಣಾಮಯಗೆ, ದುರಿತ ದೂರ ಸದ್ವಿಚಾರ ಕರುಣಾಮಯಗೆ, ಸ್ಫೂರ್ತಿ ಪಡೆದ ಕೀರ್ತಿದಾತ ಮಂತ್ರ ಮುಗ್ಧಗೆ, ಸ್ಫೂರ್ತಿ ಪಡೆದ ಕೀರ್ತಿದಾತ ಮಂತ್ರ ಮುಗ್ಧಗೆ. ಜಯ ಮಂಗಲ ಗುರುವರ ಶ್ರೀ ದೊಡ್ಡ ಬಸವಗೆ ಭಯವಿದೂರಗೆ ಪರತರಾರಿಗೆ, ಭಯವಿದೂರಗೆ ಪರತರಾರಿಗೆ. ಹರ ಓಂ. ರಾಜಾದಿರಾಜಾಯ ಪ್ರಸಯ ಸಾಯಿನೇ ನಮೋ ವಯಂ ವೈಶ್ರವಣಾಯ ಕೂರ್ಮಹೇ ಸಮೇ ಕಾಮಂ ಕಾಮ ಕಾಮಾಯಮಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಯಶೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ತ್ರಯೋ ಸಂಸ್ನಾರ್ಥಂ ಸಾಂ ಸರ್ವತೋ ವಾಗರ್ತಾಯ ಸಂಪೃಕ್ತೋ ವಾಗರ್ತಾಯ ವಿವರ್ತಯೇ ಜಗದರ್ಪಿತ ವಂದೇ ಪಾರ್ವತಿ ಪರಮೇಶ್ವರ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪದ ಶಿವ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕీ ಜೈ. ದೊಡ್ಡ ಬಸವೇಶ್ವರ ಮಹಾರಾಜ್ ಕీ ಜೈ. ಸಕಲ ಶ್ರೀಮತಾ ಕీ ಜೈ. ಬಸವಾರ್ಯ ತಾತ ಮಹಾರಾಜ್ ಕీ ಜೈ. ಶಿವಸಾಂಬ ಜಯ ನಮಃ ಪಾರ್ವತಿ ಪದ ಶಿವ ಮಹಾದೇವ.